ಹಾಯ್ ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. So ಇವತ್ತು ನನ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಗುಂಡ್ಲುಪೇಟೆ ಬಸ್ ಸ್ಟ್ಯಾಂಡಿಂದ. ಊಟಿಗೆ ಹೋಗೋದಿತ್ತು ಸ್ವಲ್ಪ ಕೆಲಸದ ಮೇಲೆ. ಸೊ ಇಲ್ಲಿಂದನೇ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. It's just like a mini vlog. And bus ಹತ್ತಿದ್ವಿ. ಹತ್ತಿ ಫ್ರಂಟ್ ಸೀಟಲ್ಲೇ ಕೂತ್ಬಿಟ್ಟಿದ್ದೆ, ಸೀಟ್ ಇತ್ತು ಅಂತ. ಸೊ ಸ್ಟಾರ್ಟ್ ಆಯಿತು ಜರ್ನಿ. ಆ್ಯಂಡ್ ಇದು ನನ್ನ ಏನಂತಾರೆ ತವರೂರು, ನನ್ನ ತಂದೆಯ ಊರು. ಸೊ ಇಲ್ಲೇ ಬೆಳೆದಿದ್ದೆಲ್ಲ, ಹುಟ್ಟಿದ್ದು ಊಟಿಯಲ್ಲಿ, ಬೆಳೆದಿದ್ದು ಇದೇ ಊರಲ್ಲಿ. So it has lot of memories. And ಇದು ಬಂದರೆ ಇದು ನನ್ನ ಫೇವ್ರೆಟ್ ಟೆಂಪಲ್, ನಮ್ಮ ಊರ ಪಕ್ಕದಲ್ಲಿದೆ ಆಂಜನೇಯ ಸ್ವಾಮಿ ಟೆಂಪಲ್. ಮುಂದೆ ಬರ್ತಿದ್ದಾಗಲೇ ನಮ್ಮ ಕರ್ನಾಟಕ ಬಾರ್ಡರ್ ಇಲ್ಲಿಗೆ ಎಂಡ್ ಆಯಿತು. ಆ್ಯಂಡ್ ನೆಕ್ಸ್ಟ್ ಬರ್ತಾ ಇರೋದು ನಮ್ಮ ತಮಿಳ್ನಾಡು ಬಾರ್ಡರ್. ಸೊ ಕರ್ನಾಟಕ ರೆಡ್ಡಲ್ಲಿದ್ದರೆ ತಮಿಳ್ನಾಡು ಗ್ರೀನಲ್ಲಿ. It is like simple. And ಇಲ್ಲಿಂದ ತಮಿಳ್ನಾಡು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಆ್ಯಸ್ ನಾವು ಫ್ರಂಟಲ್ಲಿ ಕೂತಿದ್ರಿಂದ we just enjoyed everything, like ಎಲ್ಲ ವ್ಯೂನು ಕೂಡ ನೋಡಿಕೊಂಡು ಬರ್ತಾ ಇದ್ವಿ. It is completely filled with greenery ಅನ್ನೋದ್ರಿಂದ it was like amazing to see ಅದು ಫ್ರಂಟ್ ಸೀಟಲ್ಲಿ ಕೂತು. ಆ್ಯಂಡ್ ಇಲ್ಲೇನು ನೋಡ್ತಾ ಇದ್ದೀರಾ, ಇಲ್ಲಿಂದ ಶಾರ್ಟ್ಕಟ್ ಇದೆ, ಊಟಿಗೆ ಒನ್ ಅವರಲ್ಲೇ ರೀಚ್ ಆಗ್ಬೋದು. But it is not safe. So ಆ ರೀಸನಿಂದ ಅಲ್ಲಿಂದ ಹೋಗೋದು ಸ್ವಲ್ಪ ಜನ ಅವಾಯ್ಡ್ ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದರೆ ನಮಗೆ ಜಿಂಕೆ ಎಲ್ಲ ನೋಡೋದಕ್ಕೆ ಸಿಕ್ತು. ಆ್ಯಂಡ್ ಇದು ಬಂದು ಕೂಡಲೂರು ಅಂತ, ಇದು ಇನ್ ಬಿಟ್ವೀನ್ ಒಂದು ಸ್ಟಾಪ್. ಸೊ ಇಲ್ಲಿ ಕೂಡ ಬಸ್ ನಿಲ್ಲಿಸಿ ಜನ ಎಲ್ಲ ಬರೋದು ಹೋಗೋದು ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಸ್ಟಾಪ್ ಬಂದು ಟೀಗೆ ಅಂತ ಬ್ರೇಕ್ ಕೊಡ್ತಾರೆ. ಸೊ ಇದು ಬಂದು ನಡುವಟ್ಟಂ ಅಂತ ಇದರ ಹೆಸರು. ಸೊ ಆಫ್ಕೋರ್ಸ್ ಎಲ್ಲ ಬಸ್ ಕೂಡ like which is like long journey ಅಂತ ಏನು ಹೇಳ್ತೀವಿ, ಅದೆಲ್ಲ ಇಲ್ಲೇ ಬಂದು ನಿಲ್ಲಿಸ್ತಾರೆ. ನಾನು ಅಲ್ಲಿ ತಿನ್ನೋಕ್ಕೆ ಟೈಮ್ ಇರಲ್ಲ ಅಂದ್ಬಿಟ್ಟು ಪಾರ್ಸೆಲ್ ತಗೊಂಡು ಮತ್ತೆ ಬಸ್ಸಲ್ಲಿ ಕೂತು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. It was like amazing, ಎಲ್ಲ ತುಂಬ ಚೆನ್ನಾಗಿತ್ತು. ನಾನು ಊರಿಗೆ ಹೋಗಿ ತುಂಬ ದಿನಗಳೇ ಆಗಿತ್ತು. ಸೊ ಎಲ್ಲನೂ ಕೂಡ ಎಂಜಾಯ್ ಮಾಡಿಕೊಂಡು ನೋಡಿಕೊಂಡು ಬಂದೆ. ಇವರು ನಮ್ಮ ಅಜ್ಜಿ, ಇವರು ಮತ್ತು ನಮ್ಮ ತಾತ, ನಾನು, ಮೂರು ಜನನೂ ಕೂಡ ಹೋಗಿದ್ದು. ಸೊ ಇಲ್ಲೇನು ಕಾಣಿಸ್ತಾ ಇದೆ, ಇದು ನಾನು ಹುಟ್ಟಿ ಬೆಳೆದ ಊರು. ಈ ಲೆಫ್ಟಲ್ಲಿ ಹೋದರೆ ನನ್ನ ಹುಟ್ಟಿದ ಊರು ಸಿಗುತ್ತೆ. My most favourite place ಅದು. ಆ್ಯಂಡ್ ಊಟಿ ಕೂಡ ರೀಚ್ ಆದ್ವಿ. ರೀಚ್ ಆದಮೇಲೆ ಸ್ವಲ್ಪ ನಮಗೆ ಕೆಲಸ ಇತ್ತು ಅಂತಲೇ ಬಂದಿದ್ದು ಒನ್ ಡೇಗೆ ಅಂತ. ಸೊ ಹೋಗಿ ಅಲ್ಲಿ ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಹೋಗಿದ್ದ ಕೆಲಸ ಕೂಡ ಆಯಿತು. ಸೊ ಎಲ್ಲ ಆದಮೇಲೆ ಮತ್ತೆ ಬಂದು ನಾವು ಊಟನೂ ಮಾಡಿಕೊಂಡು ಅಲ್ಲಿಂದ ಮತ್ತೆ ಆಟೋ ಕ್ಯಾಚ್ ಮಾಡಿ ವಾಪಸ್ ನಾವು ಊರಿಗೆ ಹೊರಟ್ವಿ. ಅದಕ್ಕೆ ಹೇಳಿದ್ದು ಹೋದ ಪುಟ್ಟ ಬಂದ ಪುಟ್ಟ ಅಂತ. ಸೊ ಸ್ವಲ್ಪ ಸ್ನ್ಯಾಕ್ಸ್ ಕೂಡ ಹಂಗೆ ಎತ್ತಾಕೊಂಡು ಅಲ್ಲಿಂದ ಬಸ್ ಸ್ಟ್ಯಾಂಡಲ್ಲಿ ಬಸ್ಸನ್ನು ಹತ್ತಿದ್ವಿ. ಸೊ ಬಸ್ ಹತ್ತಿದ ಮೇಲೆ this is the view in ಬಿಟ್ವೀನಲ್ಲಿ you can see. ಸಖತ್ತಾಗಿತ್ತು, like the clouds and all ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. It was like heaven feels. ತುಂಬ ಬ್ಯೂಟಿಫುಲ್ ಆಗಿತ್ತು. ಸೊ ಎಲ್ಲನೂ ಕೂಡ ಎಂಜಾಯ್ ಮಾಡಿಕೊಂಡು ವಾಪಸ್ ರಿಟರ್ನ್ ಆಗ್ತಾ ಇದ್ವಿ. You can see here ಯಾವ ಥರ ಕ್ರಾಸಿಂಗ್ ಎಲ್ಲ ಇದೆ. It was like good to see ಈ ಥರದ್ದೆಲ್ಲ. ಆ್ಯಂಡ್ ಅಷ್ಟರಲ್ಲೇನೆ ಬಂಡೀಪುರ ಹತ್ತತ್ರ ಮುದುಮಲೆಯಲ್ಲಿ ಆನೆ ಕಾಣಿಸ್ತು, ಬಟ್ ಅದ್ರ ದಂತ ಮಾತ್ರ ಕಾಣಿಸ್ತಿದೆ. Okay, until next vlog, bye.